ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಕೂಡ
ಸೂಪರ್ ಆಗಿದ್ದೀವಿ.
ಸೂಪರ್ ಆಗಿದ್ದೀವಿ. ಸೊ ಈಗ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮಗೆ ಗೊತ್ತಾಗಿರ್ತೈತಿ, ಹೌದು ಸಬ್ಬಕ್ಕಿ ಪಾಯಸ ಮಾಡ್ತಾ ಇದ್ದೇವಿ. ಸೊ ಬರ್ರಿ, ಹ್ಯಾಂಗೆ ಮಾಡ್ತೀವಿ ಏನು ಅಂಥೇಳಿ ಎಲ್ಲರಿಗೂ ಗೊತ್ತಿರ್ತೈತಿ. ಬಟ್ ಇವತ್ತು ಸಬ್ಬಕ್ಕಿ ಪಾಯಸ ಮಾಡ್ತಾ ಇರೋದು
ಈ ತರ ಮಾಡಿದ್ರೆ ಅದು ಸಬ್ಬಕ್ಕಿ ಪಾಯಸ ಅಲ್ಲ, ಅಮೃತ ಅಮೃತ ಆಗುತ್ತೆ.
<laughs> ಸೊ ಮೇಡಮ್ ಅವ್ರು ಮಾಡಕತ್ತಾರಂತ ಸಬ್ಬಕ್ಕಿ ಪಾಯಸನ ಅಮೃತ. ಯಾ ಅಮೃತ? ಕರುಣಾ ಸೀರಿಯಲ್ ಬರ್ತಾ ಇರೋ ಅಮೃತನ ಅಥವಾ ಬಿಗ್ ಬಾಸ್ ಅಲ್ಲಿ ಬಂದಿದ್ಲಲ್ಲ ಆ ಅಮೃತನ?
ಇದು ದೇವ್ರು ಕೊಡೋ ಅಮೃತ, ಆ ತರ ಅಮೃತ.
ಹ್ಮ್ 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 ಪ್ರಸಾದ ಅಮೃತ ಅಂತ ಹೇಳ್ತಾರಲ್ಲ, ಸೊ ಆ ಥರ ಬರ್ರಿ, ಹೆಂಗಿರ್ತೈತಿ ಏನು ಪಾಯಸ ಹೆಂಗೆ ಮಾಡ್ತಾಳಕ್ಕಿ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂತೀನಿ.
ಇದು
ನೋಡ್ರಿ. ಏನಿಲ್ಲ.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ನಾವೇನೋ ಮಾಡ್ತಾ ಇದ್ದೀವಿ. ಅಮೃತ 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 ಮಾಡ್ತಾ ಇದ್ದೀವಿ ಇವತ್ತು. ನಾನು ಫ್ಲೇಮ್ ಫ್ಲೇಮ್ ಆನ್ ಮಾಡ್ಕೋಬೇಕು ಫಸ್ಟು, ಗ್ಯಾಸ್ ಆನ್ ಮಾಡ್ಕೋಬೇಕು.
ಹ್ಞೂ
ಅದಾದ್ಮೇಲೆ ಈ ಥರ ಹಿಂಗೆ ತುಪ್ಪನ.
ಸೊ ಇವತ್ತು ಸಬ್ಬಕ್ಕಿ ಪಾಯಸ ಮಾಡ್ತಾ ಇದ್ದೀವಿ. ಈ ಸಬ್ಬಕ್ಕಿ ಪಾಯಸನ ಇವತ್ತು ಈ ಮೇಡಮ್ ಅವ್ರು ಮಾಡ್ತಾರೆ.
ಇವ
ಸೊ ಎಕ್ಸ್ಪ್ಲೇನ್ ನೀವ ಮಾಡ್ಬೇಕು ಇವತ್ತ, ಹ್ಯಾಂಗೆ ಮಾಡೋದು ಏನು ಅಂತಂದು.
ಓ ಮೈ ಗಾಡ್, ನಾನು ಹೇಳಿ ನಾನು ಮಾಡ್ದಂಗೆ ಮಾಡೋದಾದ್ರೆ ಹೇಳ್ಕೊಡ್ತೇನೆ, ನೀನು ಸ್ಪೂನ.
ಹ್ಮ್. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕಿದ್ವಿ, ಸ್ವಲ್ಪ ಬಿಸಿ ಆತು. ಸೊ ಏನಂದ್ರೆ ಈ ಸಬ್ಬಕ್ಕಿನ ಒಂದು ಎರಡು ಅವರ್ ನೆನೆಸಿದ್ದೆ. ಸೊ ಈ ತುಪ್ಪನ ತುಪ್ಪದಲ್ಲೇ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ರೆ ಚಲೋ ಆಕತಿ, ಬಟ್ ಬೇಡ, ಫಸ್ಟ್ ಇದನ್ನ ಬೇಯಕ್ಕೆ ಹಾಕ್ಬಿಡ್ತೇವೆ ನೋಡ್ರಿ. ಈಗ ಈಗ ತುಪ್ಪ ಹ್ಞೂ ತುಪ್ಪದೊಳಗೆ ಒಂದು ಸ್ವಲ್ಪ ಏನು ಮಾಡೋದು ಅಂದ್ರೆ ಅದು ಸ್ವಲ್ಪ ಹಸಿ ವಾಸನೆ ಹೋಗಲಿ ಅನ್ನಂಗೆ ಸ್ವಲ್ಪ ಫ್ರೈ ಮಾಡ್ಕೆ ನಾನು.
ಪುಣ್ಯ ವಿಡಿಯೋದಲ್ಲಿ ನನಗೆ ಅಸೈನ್ ಮಾಡಲಿಲ್ಲ.
ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಲಿ ಅನ್ನೋದಕ್ಕೆ ಚುರುಕು ಹೊರ ಹುರಿಯೋದು.
ಅದು ಟ್ರಾನ್ಸ್ಪರೆಂಟ್ ಆಗ್ಬಿಟ್ಟು ಕನ್ನಡಿ ಥರ ನಮ್ಮ ಮುಖ ಕಾಣಿಸ್ಬೇಕು ಅದರಲ್ಲಿ. ಅಲ್ಲಿವರೆಗೂ
ಓನ್ ಓನ್ ಕಂಟೆಂಟ್ ಯೂಸ್ ಮಾಡು, ಓನ್ ವರ್ಡ್ ಯೂಸ್ ಮಾಡು.
ಅದು ನನ್ನ ಓನ್ ವರ್ಡ್ಸ್, ನಾನು ಮಾಡಿ ಅಭ್ಯಾಸ ಇದೆ.
ನೋಡಿ ಫ್ರೆಂಡ್ಸ್, ಯಾರೋ ಯೂಸ್ ಮಾಡಿರೋ ವರ್ಡ್ನ ಯೂಸ್ ಮಾಡ್ತಾ ಇದ್ದಾಳೆ.
ನೋ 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 ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ.
ಹ್ಞೂ
ಸೊ ಅದು ತುಂಬ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿರಿ.
ಸೊ ಒಂದು ಸ್ವಲ್ಪ
ಕರುನಾಡ ಕಣ್ಮಣಿ
ತುಪ್ಪ ಅನ್ನೋ ಫ್ಲೇವರ್ ಹೋಗೋವರೆಗೂ ಒಂದು ಸ್ವಲ್ಪ
ಯಾಕ ಭಾಳ ಬೆಂತನ ಅಂತ
ಚಲೋ ಮಾಡಿ ಫ್ರೈ ಮಾಡಿರಿ. ಸೊ ಸೈಡಲ್ಲಿ ಒಂದು ಅರ್ಧ ಲೀಟ್ರ್ ಹಾಲು ಆದರೂ ಪರವಾಗಿಲ್ಲ.
ಅಷ್ಟು ಹಾಕ್ಲಿ.
ಸೊ ಆ ಹಾಲನ್ನ ಕಾಯಿಸಿಟ್ಕೊಂಡು ಇದೊಂಚೂರು ತಿಪ್ ತುಪ್ಪದೊಳಗೆ ತಿಪ್ಪದೊಳಗೆ <laughs> ತುಪ್ಪದೊಳಗೆ ಹುರಿದು ಆಮೇಲೆ ಹಾಲು ಹಾಕಿ ನೋಡ್ರಿ. ಒಂಥರ ಇವತ್ತು ಪಾಯಸ ಮಾಡಾಕತ್ತಾರ ಮೇಡಮ್ ಅವರು.
ಬನ್ನಿ ಗೈಸ್, ಹೇಗಿದೆ ಅಂತ
ಹ್ಞೂ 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 ನೋಡ್ರಿ, ಹಾಲು ಹಾಕಿ ಒಂದು ಸ್ವಲ್ಪ ಹೊತ್ತು ಕುದ್ಸೋಣ. ಸೊ ಚಲೋ ಮಾಡಿ ಕುದಿಸಿ. ಸೊ ನೋಡ್ರಿ, ಅದು ಹಾಲು ಹಾಕಕ್ಕೆ ಕುದಿಯಾಕಿಟ್ವಿ.
ನೈವೇದ್ಯ ಎಲ್ಲಿ ಮಾಡ್ತೀವಿ?
ಸೊ ಈಗ ಒಂದೆರಡು ಮೂರು ಸ್ಪೂನ್ ನಿಮ್ಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ಸಕ್ಕರೆ ಆ್ಯಡ್ ಮಾಡೋಣ.
ಇನ್ನೊಂದು ಸ್ಪೂನ್ ಹಾಕ್ಲಿ.
ಬಾಲ್ ಪಾಯಸ ಅಂತ ಹೇಳ್ತಿದ್ವಿ ನಾವು. ಇನ್ನೊಂದು ಸ್ಪೂನು ಬೇಡ ಅಂತ ಅನ್ಕೊಂತೀನಿ, ಒಂದು ಅರ್ಧ ಹಾಕು. ಸೊ ನೋಡ್ರಿ, ಸೊ ಈಗ ಹಾಲು ಹಾಕಿ ಆತು, ಸಕ್ಕರೆನೂ ಹಾಕೈತಿ. ಒಂದು ಸ್ವಲ್ಪ ಹೊತ್ತು ಕುದಿಬೇಕು, ಕುದಿಲಿ.
ಕಮ್ಮಿ ಫ್ಲೇಮಲ್ಲಿ ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಆಫ್ ಮಾಡಬೇಕು.
ಹ್ಞೂ ಹ್ಞೂ ಸ್ವಲ್ಪ ಜೋರಾಗಿ ಹೇಳು.
ನೀನು ವಾಯ್ಸ್ ಏನು ಹಾಕಲ್ಲಲ್ಲ?
ಇದ ಇದ ಡೈರೆಕ್ಟಿಗೆ ಇದ್ದ.
ವಾವ್, so nice.
ಹ್ಞೂ ಅದಕ್ಕೆ. ಹ್ಞೂ ಸೊ ನೈಸ್.
So ಕಮ್ಮಿ ಫ್ಲೇಮಲ್ಲಿ ಉರಿ ಮಾತ್ರ ಜೋರು ಮಾಡಬೇಡಿ, ಯಾಕಂದರೆ ಅದು ಇದು ಆಗ್ಬಿಡುತ್ತೆ.
<laughs> ಏನಾಗುತ್ತೆ?
ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಅದಾದಮೇಲೆ ಮುಂದೆ ಹೇಳ್ತೀನಿ ಬಿಡಿ, ಬನ್ನಿ.
ಆ ಬಾಲ್ ಎಲ್ಲ ಒಡೆದು ಬಿಡ್ತಾವು ಅಂತ ಬಾಲ್ ಪಾಯಸ ಅಂತ ಹೇಳ್ತೇವಲ್ಲ, ಅದು ಏನಂತ ಹೇಳಿದ್ರೆ ಸಬ್ಬಕ್ಕಿ ಒಡೆದು ಬಿಟ್ರೆ ಒಂಥರ ರುಚಿ ಅನ್ಸಲ್ಲ, ಬಾಲ್ ಬಾಲ್ ಥರ ಇದ್ರೆ ಚಲೋ ಅಂತ ಅನಿಸ್ತೈತಿ.
ಹಾಂ, ಇದು ಎಸ್
ಸೊ ಈಗ ದ್ರಾಕ್ಷಿ, ಗೋಡಂಬಿ ಗೋಡಂಬಿ ಇಲ್ಲ, ಸೊ ಹಂಗಾಗಿ ಜಸ್ಟ್ ಬಾದಾಮಿ ದ್ರಾಕ್ಷಿನ ತುಪ್ಪದಾಗ ಹುರಿದ್ಕೊಳ್ಳೋಣ.
ಸಿ ಇತ್ತು
ಸೊ ಪಾಯಸ ಎಲ್ಲ ಆದಮೇಲೆ ಇವನ್ನ ಆ್ಯಡ್ ಮಾಡಿದ್ರೆ ಚಲೋ ಅಂತ ಅನ್ನಿಸ್ತೈತಿ. ಒಂದೊಂದು ಸ್ಪೂನಿಗೆ ಒಂದೊಂದು ದ್ರಾಕ್ಷಿ ಒಂದೊಂದು ಬಾದಾಮಿ ಬರ್ತಾಯಿದ್ರೆ ಚಲೋ ಅನ್ನಿಸ್ತೈತಿ. ಅದು ಬಾದಾಮ್ ಪೌಡ್ರನ್ನ ಆ್ಯಡ್ ಮಾಡೋಣ. ಯಾವುದೋ ಹೊಸ ಬಾದಾಮ್ ಪೌಡ್ರ್ ಎತ್ಕೊಬಂದಾರ ಮೇಡಮ್ಮರು, G R B ಬಾದಾಮ್ ಡ್ರಿಂಕ್ ಮಿಕ್ಸ್ ಅಂತ.
G R B.
ನಾ ಎಮ್ ಟಿ ಆರ್ ತಗೊಬರ್ತಿದ್ದೆ, ಬಟ್ ಈ ಸಲ ಯಾಕೋ ನಮ್ಮ ಮೇಡಮ್ಮರು ಇದನ್ನು ತಗೊಂಬಂದಾರ. ಅವ್ರು ಮಾಡಾಕತ್ತಾರಲ್ಲ, ಹಂಗಾಗಿ ಡಿಫ್ರೆಂಟಾಗಿರಲಿ ಅಂಥೇಳಿ ಡಿಫ್ರೆಂಟ್ ಟೇಸ್ಟ್ ಕೊಡೋ ಅಂಥದ್ದು ಜಿ ಆರ್ ಬಿ ತಗೊಬಂದಿದ್ದಾಳೆ.
ಏನಿಲ್ಲ ಗಾಯ್ಸ್, ಅವಳು ಹೇಳ್ದಂಗೆ ಮಾಡ್ತಾ ಇದ್ದೀನಿ ಸುಮ್ಮನೆ. ನಾನು ನಾನು ನೋಡ್ಕೊಂಡು ಹೆಸರು ಹೇಳ್ತಾರೆ.
ಸೊ ಹೆಂಗೆ ಆಕತಿ ಏನು ನೋಡೋಣ ಬರ್ರಿ. ಏಲಕ್ಕಿ ಪೌಡ್ರು ಹ್ಞೂ ಹಾಕದು.
ಹಾಕ್ಲೆ
ಹ್ಞೂ ಬಾದಾಮ್ ಪೌಡ್ರನ್ನ ಹಾಕ್ರಿ. ಹೆಂಗೆ ಟೇಸ್ಟ್ ಕೊಡ್ತೈತೆ ನೋಡೋಣ. ಈ ಬಾದಾಮ್ ಪೌಡ್ರ್ ಹೆಂಗೈತೆ ಏನೋ, ಮೋಸ್ಟ್ಲಿ ಭಾಳ ಸಕ್ರಿನ ಐತಿ ಅನ್ಸಾಕತ್ತೈತಿ ಇದ್ರಾಗ, ಬಟ್ ನೋಡೋಣ. ಹ್ಞೂ ಈಗ ಏನು ತುಪ್ಪದಲ್ಲಿ
ಡ್ರೈ ಫ್ರೂಟ್ಸ್ನ
ಹ್ಞೂ ಹುರ್ಕೊಳ್ಳೋಣ ಸ್ವಲ್ಪ.
ಇಲ್ಲೇ ತಂದಿಟ್ಟೆ ನಾನು.
ಹ್ಞೂ ಹಾಕು ನೋಡೇನಿ.
ನಾವು ನೋಡೇನಿ ಅಂತ ಏನು ನೋಡ್ತಾಳೋ ಏನು ನೋಡ್ತಾಳೋ
ಸೊ ನಮ್ಮ ಬ್ಯಾಡಗಿ ಗಣೇಶನ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಆಗ್ತೈತಿ ಇಲ್ಲಿ.
ಸುಮ್ಮನೆ ಗೈಸ್, ನೋಡಿರಲ್ಲ ಏನಿಲ್ಲ.
ಈಗ ಬಾದಾಮಿ ನೋಡೇ ನೋಡೇನಿ, ಯಾಕೆ ನೋಡಿಲ್ಲ ನೋಡೇನಿ, ವಿಡಿಯೋ ಅಷ್ಟೇ ನೋಡಿ, ವಿಸರ್ಜನೆ
ಮೊನ್ನೆನೇ ಆಗಿರೋದು ವಿಸರ್ಜನೆ, ಇವತ್ತಲ್ಲ.
ಗೊತ್ತಿಲ್ಲ. ಸೊ ಗೋಡಂಬಿ ಇಲ್ಲ, ಅದಾವು, ಬಟ್ ಬೇಡ ನಂಗೆ ಯಾಕೋ ಅವ್ನ ಹಾಕಕ್ಕೆ.
ಬಾದಾಮ್ ಪೌಡ್ರ್ ಹಾಕ್ಬಿಟ್ಟಿದೀವಲ್ಲ ಬಿಡಿ ಸಾಕು.
ಸೊ ಬಾದಾಮಿ ಒಂದು ಸ್ವಲ್ಪ ದ್ರಾಕ್ಷಿನ ತುಪ್ಪದಾಗ ಹುರಿದು ಹಾಕಿದ್ರೆ ಚಲೋ ಆಕತಿ ಮಸ್ತಾಗಿ.
ಇದು ಇದ್ರಾಗ ಗೊತ್ತಾತ್ ನಿನಗೆ,
ಸೊ ಬಾದಾಮಿ ಜೊತೆಗೆ ದ್ರಾಕ್ಷಿನೂ ಆ್ಯಡ್ ಮಾಡಿದ್ವಿ. ದ್ರಾಕ್ಷಿ ಒಂದು ಸ್ವಲ್ಪ
ಇಟ್ಬಿಡು, ಅದ್ರಾಗ ಇಟ್ಬಿಡು ಫೋನು.
ಹ್ಞೂ ತುಪ್ಪದಾಗ ಹಾಕತ್ಲೆ ಅವು ಉಬ್ಬಿದ್ರನ ರುಚಿ ಅಲ್ಲ. ಎಕ್ಸ್ಪ್ಲೇನ ಮಾಡವಲ್ರ ಮೇಡಮ್ ಅವ್ರು, ಮಾಡಾರ ನಾವ ಎಕ್ಸ್ಪ್ಲೇನ್ ಮಾಡಕತ್ಬಿಟ್ಟೇವಿ.
ಇಲ್ಲ, ಅದು ಅಡುಗೆ ಮಾಡ್ತಾ ಮಾಡ್ತಾ ಹಸಿವು ಶುರು ಆಗ್ಬಿಟ್ಟಿದೆ.
ಹ್ಞೂ ಈಗ ಅಡ್ಗೆ ಮಾಡಕತ್ರ ಹೊಟ್ಟೆ ಹಸ್ಬಿಡ್ತೈತಿ.
ನಾವು ನೋಡಿ, ಲೈಟಾಗಿ ದ್ರಾಕ್ಷಿ ಎಲ್ಲ ದಪ್ಪ ಆಗ್ತಾ ಇದ್ದಾವೆ.
ಹ್ಞೂ ತುಪ್ಪ ತಿಂತಾ ಇದ್ದಾವು ಅದಕ್ಕೆ.
ದಪ್ಪ ಆದಮೇಲೆ
ಸೊ ಬಾದಾಮಿ ದ್ರಾಕ್ಷಿ ಎಲ್ಲ ಒಂಚೂರು ಫ್ರೈ ಆಗಿಬಿಟ್ರೆ
ಓ ದಪ್ಪ ಆದಮೇಲೆ ನಂಗೆ ಉರಿದಾಗ್ತೈತೆ.
ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರೆ ಚಲೋ ಆಕತಿ. ಭಾಳ ಹೊತ್ತಂಗೆ ಮಾಡಿಬಿಟ್ರೆ ರುಚಿ ಅನ್ಸಲ್ಲ. ಸೊ ಹಂಗಾಗಿ ಇಷ್ಟಕ್ಕೆ ಸಾಕು. ಸೊ ಈಗ ಏನು ಮಾಡೋಣ, ಪಾಯಸಕ್ಕೆ ಅವನ್ನ ಹಾಕ್ಬಿಡೋಣಂತ.
ಸಿ ಈ ಥರ ದ್ರಾಕ್ಷಿ
ನೋಡ್ರಿ, ಈ ಥರ ದಪ್ಪ ಆಗ್ಬೇಕು ದ್ರಾಕ್ಷಿ, ಮಸ್ತ್ ಕಾಣಕತ್ ನೋಡ್ರಿ. ಈಗ ಇದಕ್ಕೆ ಪಾಯಸಕ್ಕೆ ಆ್ಯಡ್ ಮಾಡಿಬಿಡೋಣ.
ಹಾಕ್ಲಿ.
ಹ್ಞೂ ಎಸ್ ಹ್ಞೂ ಫೈನಲಿ ಸಬ್ಬಕ್ಕಿ ಪಾಯಸ ಅಮೃತ ಅಂತೆ ಮೇಡಮ್ ಅವ್ರದ್ದು. ನಾವಂತೂ ಬಾಲ್ ಪಾಯಸ ಅಂತಿದ್ವಿ ಇದಕ್ಕೆ.
ಸಾಬುದಾನಿ ಪಾಯಸ ಒಂಚೂರು ಪಾಯಸನ ತೆಕ್ಕೊಂಡು
ಹ್ಞೂ ಬಾಲ್ ಬಾಲ್ ಪಾಯಸ. ಸಣ್ಣ ಹುಡುಗರೆಲ್ಲ ಬಾಲ್ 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 ಅಂತ ನೋಡಿ ಪಾಯಸ.
ಓಹೋ ಏನು ಕಾಣಿಸುತ್ತಲ್ಲ ನೋಡಿ.
ಈ ಥರ ಪಾಯಸ ತಿಂದರೆ ಜನ್ಮದಲ್ಲೇ ಇನ್ನೊಂದು ಸಲ ಪಾಯಸ ಕೇಳಿರ್ಬಾರ್ದು. ಪಾಯಸಕ್ಕೆ ತುಪ್ಪ ಓಷ್ಟು ಹಾಕಿ ತುಪ್ಪ ದಬ್ಬಿ ಖಾಲಿ ಮಾಡಿದ್ರು ಮೇಡಮ್ ಅವರು. ಹಾಗಾಗಿ ಭಯಂಕರ ಎಫರ್ಟ್ ಹಾಕಿ ತುಪ್ಪದ ಡಬ್ಬಿನ ಇಷ್ಟು ಬೆಳ್ಳಗೆ ಮಾಡ್ಯಾರ. ಮುಂದೆ ಹಿಂದೆ ನೋಡ್ರಿ, ಇದು ಏನಂದ್ರೆ ಹಿಂದೆ ಈ ಕೋಟ್ ಕೊಟ್ಟಾರ ತಾಮ್ರನ, ಆ ತಾಮ್ರ ಹೋಗೋ ಹಂಗೆ ತಿಕ್ಕಿಬಿಟ್ರ ಮೇಡಮ್ ಅವರು.
ಅದು ಹೋಗ್ಬಿಟ್ಟಿದೆ ಅಷ್ಟು
ಆದ್ರೆ ನನ್ನ ಮೇಲೆ ಸಿಟ್ಟಿಗೆ ತಿಕ್ಕ್ಯಾರೋ ಏನು, ಹೌದಲ್ಲ?
ಅಷ್ಟು ಏ ಹಾಗೇನಿಲ್ಲ.
ಹಾಂ, ಸ್ವಚ್ಛ ಆಗಲಿ ಅಂತ ತಿಕ್ಕಿದ್ದಿ, ಆ ತಾಮ್ರದ್ದು ಓಟು ಹೋಗಂಗೆ ತಿಕ್ಕಿಬಿಟ್ಟಾಳ ನೋಡಿ ಫ್ರೆಂಡ್ಸ್. ಹಾಗ ನೋಡಿ ಗೈಸ್, ತುಪ್ಪದ ಭರಣಿ.
ಇರೋ ತುಪ್ಪ ಎಲ್ಲ ಖಾಲಿ ಮಾಡ್ಬಿಟ್ಟು ಪಾಯಸ ಪಾಯಸ ಮಾಡಿದೀವಿ.
ಹ್ಞೂ ಹ್ಞೂ
ಟೇಸ್ಟ್ ಮಾತ್ರ ಅಲ್ಟಿ.
ಹ್ಞೂ ಹ್ಞೂ ಬಾಯಿ ಕಡ್ಕೋಬೇಕ, ನ್ಯಾಲ್ಗಿ ಕಡ್ಕೋಬೇಕ.
ಮಾಡಿರೋದು ಯಾರು ಹೇಳಿ? ಇನ್ಸ್ಟ್ರಕ್ಷನ್ಸ್ ಯಾರ್ದು ಹೇಳಿ? ಅವ್ರದ್ದೇ ಅವ್ರದ್ದೇ ಗೈಸ್.
ಸುಂದ್ರಿ ನಮ್ಮ ಮನೆಯವ್ರು ನಮ್ಮ ಮನೆಯವ್ರು ಅಲ್ಲಿ ಕುತ್ಕೊಂಡು ಅಡುಗೆ ರೆಸಿಪಿನ ಶೇರ್ ಮಾಡ್ತಾನೆ ಇರ್ತಾರೆ.
ಅವ್ರು ಹೇಳ್ಕೊಟ್ಟಿದ್ದಕ್ಕೆ ಮಾಡಿ.
ನಾನು ಯಾವ ರೆಸಿಪಿನ ಮಾಡಿಕೊಡೋದು ಇಲ್ಲ. ಫೈನಲಿ ಸಬ್ಬಕ್ಕಿ ಪಾಯಸ ರೆಡಿ. ಈ ಥರ ದ್ರಾಕ್ಷಿ ಚೆನ್ನಾಗಿ ನೋಡಿ, ಹಂಗದಾವ ನೋಡಿ ದ್ರಾಕ್ಷಿದಿ
ಹಾಕಿ ನೋಡಿ.
ಕೇಳಂತ ಅದಕ್ಕೆ ಹಂಗದಾವಂತವು. ಬೇರೆ ದ್ರಾಕ್ಷಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಪರವಾಗಿಲ್ಲ, ಎಲ್ಲವು ಬಾಲ್ ಬಾಲ್ ಥರನೇ ಇದಾವು. ಬಾಲ್ ಪಾಯಸ ರೆಡಿ ಆಯಿತು. ಸೊ ಬರ್ರಿ ತಿನ್ನೋನು. ಇದನ್ನು ರಾಜು ಬರಲಿ ಕೊಡ್ತೀನಿ, ಹೆಂಗೆ ಮಾಡ್ಯಾಳ ನಮ್ಮ ಯಶು ಅಂಥೇಳಿ ಕೇಳೋಣ. ಇಬ್ಬರು ತಿನ್ನಲಿ, ಅವರಿಬ್ಬರು ತಿಂದ್ಮೇಲೆ ಚಲೋ ಆಗೈತಿ. ಅವ್ರು ಉಳಿದ್ರೆ ನಾ ತಿಂತೀನಿ, ಇಲ್ಲ ಅಂದ್ರೆ ತಿನ್ನಲ್ಲ.
ಓ, ಉಳಿಸ್ಲಾರ್ದಷ್ಟು ತಿನ್ಸಿ ನಮ್ಮ ನಾವು.
ಅಷ್ಟೇನು ಖರಾಬಾಗಿ ಮಾಡಿಲ್ಲ ಅಂತೇನು, ಅದ ಅಷ್ಟೇನು ಖರಾಬಾಗಿ ಮಾಡಿಲ್ಲ.
ಹ್ಞೂ
ಆದರೂ ಆದರೂ ಒಂದು ಸ್ವಲ್ಪ ಹೆದರಿಕೆ, ಜೀವದ ಭಯ ಭಾಳ ನನಗೆ. ಹಾಗಾಗಿ ಅವರಿಬ್ಬರಿಗೂ ಕೊಟ್ಟು ಅವ್ರು ತಿಂದಮೇಲೆ ನಾ ತಿಂತೀನಿ ಗೈಸ್. ಫೈನಲಿ ನಾ ಹೇಳ್ಕೊಟ್ಟಂಗೆ ಎಷ್ಟು ಪಾಯಸ ಮಾಡಿದಾಳೆ, ಹಿಂಗಾಗಿದೆ ಏನು ಅಂತೇಳಿ ನಾ ಹೇಳ್ಕೊಟ್ಟಂಗೆ ಮಾಡಿದ್ರು ಅವ್ರು ತಿಂದ ಮೇಲೆ ಆಮೇಲೆ ನಾ ತಿಂತೇನಂತ. ತಿನ್ರಿ, ಹೆಂಗಾಗೈತಿ ಏನು ಅಂಥೇಳಿ ಹೇಳ್ರಿ. ನಾ ಹೇಳ್ದಂಗೆ ಮಾಡಿಯೋದಲ್ಲ.
ಹ್ಞೂ ಹೆಂಗೈತೆ? ಚಲೋ ಆಗೈತೆ?
ವಾವ್.
ಹಂಗೆಲ್ಲ ನೀ ಎಕ್ಸ್ಪ್ರೆಷನ್ ಕೊಡ್ಬೇಡ.
ಹ್ಞೂ
ಹಾಂ ಹ್ಞೂ ಚಲೋ ಆಗೈತಿ, ಸಿಹಿ ಹಿಂಗಾಗೈತಿ, ಹಿಂಗಾಗೈತಿ, ಹಿಂಗಿಲ್ಲ ಇದ್ದಂಗೆ ಹೇಳ್ಬೇಕು.
ಹ್ಞೂ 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 ಚಲೋ ಆಗೈತಿ,
ಆನೆಸ್ಟ್ ಒಪಿನಿಯನ್.
ಹ್ಞೂ ಆಗ ನಾ ಹೇಳ್ಕೊಟ್ಟಂಗೆ ಹೇಳ್ತಿ,
ಸಿಹಿ ಹಿಂಗಾಗೈತಿ, ಅದು ಹಿಂಗಾಗೈತಿ,
ಹಂಗೆ ಹೇಳ್ಬಾರ್ದು. ಹೆಂಗಾಗೈತಿ?
ಮಸ್ತ್ ಆಗೈತಿ.
ಚಲೋ ಆಗೈತಲ್ಲ? ಎಷ್ಟು ದಿನದಿಂದ ಒಳ್ಳೆ ಬಸ್ರಿ ಬೈಕೆ ಥರ ಏನಾದ್ರು sabakkipayasa ಮಾಡ sabakkipayasa ಮಾಡ ಅಂತ ಗಂಟು ಬಿದ್ದದ. ಸಮಾಧಾನ ಆತ?
ಈಗ ಹೊಟ್ಟೆ ಹಸವ ತಿಂದೆ ಈಗ ನನ್ನ ಹೇಳಿದೆ.
ಏನಾಗಲ್ಲ ತಗ, ತಿಂದು ಎಲ್ಲ ಖಾಲಿ ಆದ್ಮೇಲೆ ನಾಳೆ ಮಧ್ಯಾಹ್ನ ಹಾಕ್ತೀನಿ ಈ ವಿಡಿಯೋ. ಸಮಾಧಾನ ಆತಾ? ಇನ್ನೂ ಏನೇನದಾವು?
ಹ್ಞೂ ಕೊಬ್ಬರಿ ಹಾಕ್ಬೇಕಾಗಿತ್ತು, ಡೇಟ್ಸ್ ಹಾಕ್ಬೇಕಾಗಿತ್ತು, ಇವೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರೋದು.
ಕೊಬ್ಬರಿ ಡೇಟ್ಸ್ ಮಿಸ್ ಆಗ್ಯಾವು. ಹ್ಞೂ ಏನಾಗಲ್ಲ ತಗ, ಈಗ ಚಲೋ ಆಗೈತಿಲ್ಲ, ಸಮಾಧಾನ ಆತಿಲ್ಲ, ತಿನ್ನಂಗಾಗೈತಲ್ಲ? ಅದಿರಲ್ಲ ಇಬ್ಬರು? ಹೆಂಗಾಗೈತವಾ ಮೇಡಮ್ಮ?
ಚೆನ್ನಾಗಿದೆ.
ಚಲೋ ಆಗೈತೆ? ಎಂಜಾಯ್ ಎಂಜಾಯ್ ನೋಡಿ ಫ್ರೆಂಡ್ಸ್. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಈ ಥರ ಪಾಯಸನ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ರೆಸಿಪಿ ಜೊತೆಗೆ, ನೆಕ್ಸ್ಟ್ ಯಶುನ್ ಜೊತೆಗೆ ಮತ್ತೆ ನಾವು ಸಿಗ್ತೇವೆ. ಬಾಯ್.